ಈ ಕ್ಷೇತ್ರಕ್ಕೆ ಒಬ್ಬರು ನಮ್ಮನ್ನ ಆ ಭಗವಂತ ದೇವರು ಒಬ್ಬರು ನಾಯಕನ ನಮ್ಮನ್ನ ಕಳಿಸಿದ್ರು. ನೀವು ಮರ್ತೋಗಿರ್ಬೋದು, ನಿಮ್ಮನ್ನ ನಾನು ಗ್ಯಾಪ್ಸಕ್ ಮಾಡಕ್ ಕೊಡ್ತಾ ಇದ್ದೀನಿ. ಆವತ್ತು ಅವರು ಬಂದಿಲ್ಲ. ಯಾರೋ ಕೃಷ್ಣಾರೆಡ್ಡಿ ಅಂತ, ಯಾರೋ ಕೃಷ್ಣಾರೆಡ್ಡಿ ಅಂತ ಹೇಳ್ತಾ ಇದ್ರು. ಇದೇ ಎಲ್ಲಿ ಮುರುಗಮಲ್ಲ ಹತ್ರ ಯಾವ ಊರದು, ಪೆದ್ದೂರು ಹತ್ರ ಒಂದು ಮೀಟಿಂಗ್ ಮಡಗಿದ್ರು. ಆ ಮೀಟಿಂಗ್ ಅಲ್ಲಿ ಯಾರು ಮಿನಿ ರಾಜ್ಕುಮಾರ್ ಬರ್ತಾ ಇದಾರಂತ, ಅವ್ರು ಯಾರು ಅಂತ ಹೇಳಿದ್ರು. ಆವಾಗ ನಾನು ಪ್ರೆಸೆಂಟ್ ನಗರಸಭೆ ನಾನು ಸದಸ್ಯರು. ಆವಾಗ ಬರ್ತಾ ಇದಾರೆ ಅಂದ್ಬಿಟ್ಟು ಯಾರು ನಾವು ಹೋಗ್ಬೇಕಂತ ಹೇಳಿದ್ರು. ಅಲ್ಲಿ ಚೌಕಲ್ಲಿ ಇದ್ ಮಾಡ್ಕೊಂಡಿದ್ರೆ ನಾವು ಜನ ಎಲ್ಲ ಹೋಗ್ಬೇಕಂದ್ಬಿಟ್ಟು ನಮ್ಮ ಸ್ನೇಹಿತರು ಎಲ್ಲ ಬಂದು ಆ ಜನ ಹೋಗ್ಬಾರ್ದು ಅಂದ್ಬಿಟ್ಟು ಅಡ್ಡ ಹಾಕಿದ್ರು. ಆದ್ರೆ ಆವಾಗ ನಮ್ಮ ಕೆ.ಎಂ. ಕೃಷ್ಣಾರೆಡ್ಡಿ ಅವರು ಬದುಕಿದ್ರು. ಅವ್ರು ಒಂದೇ ಮಾತು ಹೇಳಿದ್ರು, ಅವರು ಯಾರು ಬರ್ತಾ ಇದಕ್ಕೆಲ್ಲ ಬರ್ತಾ ಇಲ್ಲ, ನಮ್ಮ ಜೆಡಿಎಸ್ ಪಕ್ಷಕ್ಕೆ ಬರ್ತಾ ಇರೋದು, ನಮ್ಮ ಜೆಡಿಎಸ್ ಪಕ್ಷನ ಅಭಿವೃದ್ಧಿ ಮಾಡೋಕೆ ಅವ್ರು ಬರ್ತಾ ಇರೋದು, ಅದನ್ನ ದಯವಿಟ್ಟು ಅಡ್ಡ ಹಾಕಿ ಮಾಡಕ್ ಹೋಗ್ಬಿಡ್ರಿ ಅಂತ ಹೇಳಿದ್ರು ಅವರು. ನಾವು ಆವಾಗ ಅವರು ಬಂದು ಅವ್ರು ಏನು ರಾಜ್ಕುಮಾರ್ ಅಂತ ಹೋಗಿ ಅವರಿಗೆ ನಮ್ಮ ಜೆ.ಕೆ. ಕೃಷ್ಣಾರೆಡ್ಡಿ ಅವ್ರನ್ನ ಅವರು ಏನು ವರದಿ ಏನು ಕೊಟ್ಟರು ಗೊತ್ತಿಲ್ಲ. ನೋಡ್ರಪ್ಪ, ಅಲ್ಲಿ ಜೆಡಿಎಸ್ ವರ್ಕರ್ಸ್ ಇರೋರೆಲ್ಲ ಭಾರಿ ಅಮಾಯಕರು, ಅವರು ದೌರ್ಜನ್ಯ ಮಾಡೋರಿಲ್ಲ, ಏನು ಇಲ್ಲ ಅಂತ ಹೇಳಿದ್ರು, ಏನು ಗೊತ್ತಿಲ್ಲ. ಆಮೇಲೆ ಒಂದು ವರ್ಷ ಆದ ಮೇಲೆ ನಮ್ಮ ಈ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಮಹಾನ್ ಭಾವರು, ದೇವರು ದೇವರು ಅಂತ ಅವರು ದೇವರು ದೇವರು ಅನ್ಬೇಕು ಅವ್ರನ್ನ. ಈ ತಾಲೂಕನ್ನ ಬಂದರು. ನೀವು ಹೇಳಿ ಜೆ.ಕೆ. ಕೃಷ್ಣಾರೆಡ್ಡಿ ಅವ್ರಿಗೆ, ಜೆ.ಕೆ. ಕೃಷ್ಣಾರೆಡ್ಡಿ ಅವ್ರಿಗೆ, ಜೆ.ಕೆ. ಕೃಷ್ಣಾರೆಡ್ಡಿ ಅವ್ರಿಗೆ. ನಾವು ಅದನ್ನ ನಾವು ಮರ್ತೋಗ್ಬಾರ್ದು. ಯಾಕಂದ್ರೆ ಅವರು ಈ ತಾಲೂಕನ್ನ ಬಂದು ನಮ್ಮನ್ನ ಇಡೀ ತಾಲೂಕನ್ನ ಕೈ ಹಿಡಿದ್ರು, ನಮ್ಮ ಜನಗಳನ್ನ, ಎಲ್ಲ ಸಮುದಾಯವನ್ನ. ಯಾವತ್ತೂ ಅವರಾಗ್ಲಿ ಈ ಜಾತಿ ಆ ಜಾತಿ ಈ ಜಾತಿ ನೋಡಿಲ್ಲ. ಯಾಕೆ ನೋಡಿಲ್ಲ ಅಂದ್ರೆ ನಿಮ್ಗೆ ಉದಾಹರಣೆ ಒಂದು ಹೇಳ್ತೀನಿ. ನಿನ್ನೆ ಬಿಹಾರಲ್ಲಿ ಚುನಾವಣೆ ಬಂತು, ಎಲ್ಲ ಮತದಾರರು 202 ಸೀಟು ಎಲ್ಲ ಪಕ್ಷದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಸೇರಿ ಕೊಟ್ಟಿದ್ದಕ್ಕೆ ಇವತ್ತು 202 ಸೀಟು ಬಿಹಾರಲ್ಲಿ ಬಂದಿತ್ತು. ಇದನ್ನ ನಾವು ಯಾವತ್ತೂ ಮರೀಬಾರ್ದು.
ಒಬ್ಬ ಯಾರನ್ನ ನಮ್ಮ ಸಹಾಯ ಮಾಡಿದ್ರೆ ನಾವು ಮರಿಬಾರ್ದು. ನೀವು ಆವಾಗ ಬಂದ್ರು, 2013ರಲ್ಲಿ ಚುನಾವಣೆ ಬಂತು. ಆ ಚುನಾವಣೆಯಲ್ಲಿ ನೀವು ಮತ ಕೊಟ್ಟು ನಮ್ಮ ಶಾಸಕರನ್ನ ಆಯ್ಕೆ ಮಾಡಿದ್ರು. ಮಾಡಿರಿಲ್ಲ? ಮಾಡಿದ್ರಿಲ್ಲ? ಮಾಡಿದ್ರಿಲ್ಲ. ಏನನ್ನ ಬಂದವರು ಶಾಸಕ ಆದ ಮೇಲೆ ಯಾರನ್ನ ಆಗಲಿ, ಏನಪ್ಪ ನನಗ ಏನೋ ಅವ್ರು ಮುಂಚೆ ಕಳ್ಸ್ಬಿಟ್ಟು ಇಲ್ಲಿ ಯಾವ್ಯಾವ ಆಸ್ತಿಗಳಿದೆ, ಯಾವ ವಿಧಿ ಇದೆ ನೋಡ್ಕೊಂಡ್ ಬಾ ಅಂತ ಕಳ್ಸಿಲ್ಲ ಅವರು. ಈ ತಾಲೂಕಿನ ಜನಗಳ ಸೇವೆ ಮಾಡಕ್ ಬಂದಿರೋದು ಅವರು. ಈ ತಾಲೂಕಿನ ಜನ ಸೇವೆ ಮಾಡಕ್ ಬಂದಿರೋದು ಅವರು. ಯಾವ್ದು ಇಲ್ಲಿ ಜಾಗ ಇದೆ ಅದು ಇದು ನೋಡ್ಕೊಂಡು ಬರ್ತೀರಕ್ಕೆ ಹೇಳಿಲ್ಲ ಅವರು. ಆದ್ರೂ ನೀವು ಮತ ಕೊಟ್ಟು ಅವ್ರು ಶಾಸಕರಾದ್ರು. ಆದ್ರೂ ಯಾವ ರೈತರಿಗಾಗ್ಲಿ ಏನಪ್ಪ ನನಗೆ ಆ ಜಾಗ ಬೇಕು, ಇಲ್ಲಿ ಇದೇ ರೇಟ್ ಕೊಟ್ಬಿಡ್ಬೇಕು, ಲಕ್ಷ ಹೋಗ್ತಾ 20,000 ಕೊಡ್ಬೇಕಂತ ಪರಿಚಯ ಮಾಡಿಲ್ಲ. ಅವ್ರ ಕೈನಿಂದ ದುಡ್ಡು ಖರ್ಚು ಮಾಡಿ ಜನಗಳ ಮಾಡಿದ್ದು. ಒಂದು ತಿಂಗಳು ಬಂದ್ರೆ 15 ಲಕ್ಷ ಪಕ್ಕದಲ್ಲಿ ಮಡಗ್ತಾ ಇದ್ರು ಅವರು. ಯಾರನ್ನ ಬಡವರು ಬರಲಿ, ಅವ್ರ ಕೈನಿಂದ ಅವ್ರು ಸಹಾಯ ಮಾಡ್ತಾ ಇದ್ರು ಅವರು. ಎಷ್ಟು? 15 ಲಕ್ಷ ಒಂದು ತಿಂಗಳು ಅಂದ್ರೆ 12 ತಿಂಗಳು ಒಂದು ವರ್ಷಕ್ಕೆ ಎಷ್ಟು ಕೋಟಿ ಆಯ್ತಪ್ಪ? 2 ಕೋಟಿಗೆ 20 ಲಕ್ಷ ಕಮ್ಮಿ. ಇವತ್ತು ನಾವು ಯಾರನ್ನ ಬಡವರು ಬಂದು ಕೇಳಿದ್ರೆ ಅವನೇನೋ ಭಿಕ್ಷೆ ಕೊಡಪ್ಪ ಅಂದ್ರೆ ಆ ಹಿಂದೆ ಮುಂದೆ ನೋಡ್ತೀವಿ ನಾವು. ಏನ ಹಿಂದೆ ಮುಂದೆ ನೋಡ್ತೀವಿ ನಾವು. 15 ಲಕ್ಷ ಕೊಡ್ತಾ ಇದ್ರು. ಈ ತಾಲೂಕು ಜನ ನನ್ನ ಬಂದು ಮೆಚ್ಚಿದ್ದಾರೆ. ನನ್ನ ಬಂದ ಮೇಲೆ ಈ 60 ವರ್ಷ 70 ವರ್ಷ ರಾಜಕೀಯದಲ್ಲಿ ಇಲ್ಲಿ ಯಾರೂ ಬರಲ್ಲ, ಯಾರೂ ಹೋಗಲ್ಲ, ಯಾರೂ ಮಾಡಲ್ಲ ಅಂತ ಇದ್ರು. ಅಂತ ಅವ್ರನ್ನ ಅವರು ನಾನು ತಾಲೂಕನ್ನ ಈ ಜನ ನನ್ನ ಆಶೀರ್ವಾದ ಮಾಡಿದ್ದಾರೆ, ಅವ್ರನ್ನ ನಾವು ಸೇವೆ ಮಾಡ್ಬೇಕಂತ ಅವರು ಆ ಮನಸ್ಸನ್ನ ದೊಡ್ಡ ಮನಸ್ಸು ಮಾಡಿದ್ರು ಅವರು. ಯಾರಿಗೂ ಆಗ್ಲಿ ಒಂದು ಇದೇ ಆಗ್ಲಿ, ಒಂದು ಜಮೀನಾಗ್ಲಿ, ಏ ಈ ಜಮೀನು ನಾನು ಕೊಟ್ಬಿಡಯ್ಯ ಅಂತ ಏನು ಬಂದಿಲ್ಲ ಅವ್ರಿಗೆ. ಅವ್ರು ದೇವ್ರು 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 ಬೇಕಾಷ್ಟು ಕೊಟ್ಟಿದ್ದಾರೆ ಅವರು. ಏನು ಮಾಡ್ಬೇಕು, ಇಲ್ಲಿ ಜಮೀನು ಮಾಡಬೇಕು, ಇದು ಮಾಡಬೇಕು, ಅದು ಹಾಕೋಬೇಕು, ಇದು ಹಾಕೋಬೇಕಂತ ಏನು ಅವ್ರು ಬಂದಿಲ್ಲ. ನಾನು ಒಂದು ಮಾತು ಹೇಳಕ್ ಬಯಸ್ತೀನಿ, ಅವರು ಸಹಾಯ ಮಾಡಿರೋದು ನಾವು ಮರ್ತೋಗ್ಬಿಟ್ರೆ ನಮ್ಮ ಮಕ್ಕಳು ಚೆನ್ನಾಗಾಗಲ್ಲ. ದಯವಿಟ್ಟು, ಯಾಕಂದ್ರೆ ಎಲ್ಲರೂ ಹೇಳ್ತಾ ಇದ್ದಾರೆ, ಯಾವರೆಲ್ಲ ಹೇಳಿದ್ರೆ ನಾನು ಅದು ಹೇಳಲ್ಲ.
ಒಬ್ಬರನ್ನ ನಾವು ಸಹಾಯ ಮಾಡಿದವ್ರನ್ನ ಅವ್ರನ್ನ ಮರ್ತೋಗ್ಬಿಟ್ರೆ ನಮ್ಮನ್ನ, ನಮ್ಮ ಮಕ್ಕಳನ್ನ ಯಾವ ದೇವರು ಒಳ್ಳೇದು ಮಾಡಲ್ಲ. ಅದನ್ನ ನೀವು ದಯವಿಟ್ಟು ಇವತ್ತು ಹಳ್ಳಿಗೆ ಹೋಗ್ಬಿಟ್ಟು ಮುಂಚೆ ಬರೋದು ಇನ್ನ ಜಾಸ್ತಿ ಹೇಳ್ಬೇಕು, ಯಾಕಂದ್ರೆ ಊಟದ ಟೈಮ್ ಇದು. ಇನ್ನ ಹೇಳ್ತಾ ಇದೀನಿ, ಬೇಡ ಆಗಲ್ಲ. ಇನ್ನ ಮುಂದಿನ ದಿನಗಳು ಹೇಳ್ತೀನಿ, ಇನ್ನ ಜಾಸ್ತಿ ಇದೆ ಹೇಳೋದು, ಇವಾಗ ಹೇಳಕ್ಕೆ ಇಲ್ಲ, ಮುಂದಿನ ದಿನಗಳು ಹೇಳ್ತೀನಿ. ಯಾಕಂದ್ರೆ ಊಟದ ಟೈಮು, ಎಷ್ಟೋ ಜನ ಇಲ್ಲಿ ಇರ್ತಾರೆ. ನಮ್ಮ 11 ಗಂಟೆ ಹೇಳ್ಬಿಟ್ಟು 2 ಗಂಟೆ ಇದಾಗಿದೆ. ಅದನ್ನ ದಯವಿಟ್ಟು ನೀವು ಅವತ್ತು ನೋಡಿ, ಒಂದು ಮಾತು ಹೇಳ್ತೀನಿ ನಾನು. ಅವತ್ತು ಬಂದು ಇವರು ಶಾಸಕರು 50 ವರ್ಷ 60 ವರ್ಷದಲ್ಲಿ ಆಗಲ್ಲ ಅಂತ ಇರೋರ್ನ 2 ಸಾರಿ ನಾವು ಶಾಸಕರು ಮಾಡಿದ್ದೀರಿ, ವಿನಾಯಕರ ಆಗಿದ್ದಾರೆ. ಅದನ್ನ ನೋಡ್ಬಿಟ್ಟು ನಮ್ಮ ದೇವೇಗೌಡ ಅಪ್ಪಾಜಿ ಅವರು ಅವ್ರನ್ನ ಈ ಕರ್ನಾಟಕಕ್ಕೆ ಕೋರ್ ಕಮಿಟಿ ಚೇರ್ಮನ್ ಮಾಡ್ಬೇಕಂದ್ರೆ ಎಷ್ಟು ಇವರ ಹತ್ರ ಗುಣ ಇರುತ್ತೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕು ಅದನ್ನ. ಯಾಕೆ ಇಂಥವ್ರೇ ಶಾಸಕರು ಇಲ್ವಾ ಕರ್ನಾಟಕದಲ್ಲಿ? ಬೇಕಾದಷ್ಟು ಜನ ಇದ್ದಾರೆ. ಒಂದು ಮಾತನ್ನ ಹೇಳಕ್ ಬಯಸ್ತೀನಿ ಕೇಳ್ರಿ, ಇಲ್ಲಿ ಯಾರಿಗೂ ಗುಣ ದೇವರು ಕೊಟ್ಟಿರ್ತಾರೆ ಅವರೇ ಆಗೋದು. ಎಗ್ಗೋ ಬಂದ್ಬಿಡ್ಬೋದು. ನನಗೂ ಟೊಮೆಟೊ ಗೋಸು, ನಾನು ನಿಂತ್ಕೊಂಡು 10 ಕೋಟಿ 20 ಕೋಟಿ ನಿಂತ್ಕೊಂಡ್ಬಿಟ್ರೆ ನಾನು ತಗೊಂಡ್ಬಿಡ್ತೀನಿ ಒಂದು 5,000 6,000 ಓಟು. ಆಗಲ್ಲ. ಯಾವ ದೇವ್ರ ನೈಸ್ ಇದರಲ್ಲಿ ಕೊಟ್ಟಿರ್ತಾರೆ ಅವರೇ MLA ಆಗೋದು, ಅವರೇ ಇದಾಗೋದು. ಇದನ್ನು ನಾವು ಗಮನ ಇಟ್ಕೋಬೇಕು. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಅವನ್ಗೆ ಸಹಾಯ ಮಾಡೋಣ ಮಾಡ್ರಿ. ನಮ್ಗಾಗಿಲ್ಲ ಅಂದ್ರೆ ಬೇರೆಯವ್ರು ಬಡವ್ರಿಗೆ ಆಗ್ತದೆ. ಆ ಬಡವ್ರ ಮಕ್ಕಳು ನಮ್ಮನ್ನ ಜ್ಞಾಪಕ ಮಾಡ್ಕೊಳ್ತಾರೆ. ಅದನ್ನ ನೀವು ದಯವಿಟ್ಟು ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ನೋಡ್ರೆ, ಇವಾಗ ಚುನಾವ್ ಬರ್ತಾ ಇದೆ, ಯಾವ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ ಆಗ್ಬೋದು, ನಗರಸಭೆ ಆಗ್ಬೋದು, ಇನ್ನೊಂದು ಆಗ್ಬೋದು, 2 ತಿಂಗಳಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಹೊರಟೋಗ್ಬಿಡ್ಬೋದು. ಅದನ್ನು ಮುಂದೆ ಬಂದ್ಬಿಡ್ತದೆ, ಯೋಚನೆ ವೇಸ್ಟ್ ಮಾಡ್ಬೇಡ್ರಿ. ಅದನ್ನ ನೀವು ದಯವಿಟ್ಟು ಏನಪ್ಪ ಈ ಗೌಸಿಂಗ್ ಹೇಳ್ಬಿಡ್ತಾರೆ ಅಂತ ದಯವಿಟ್ಟು ಇದು ಮಾಡ್ಕೋಬೇಡ್ರ. ದಯವಿಟ್ಟು ನೀವು ಮನೆ ಮನೆಗೆ ಹೋಗ್ಬಿಟ್ಟು ಅವ್ರನ್ನ ನಮ್ಮ ತಾಲೂಕನ್ನ ಯಾವ ತರ ನೀವು 2 ಸಲ ಇದು ಮಾಡಿದಿರೋ ಅದೇ ತರ ನಾವು ಇದು ಮಾಡಿಬಿಟ್ಟು ಅವ್ರನ್ನ ದೇವರು ಇವತ್ತು ಕೋರ್ ಕಮಿಟಿ ಚೇರ್ಮನ್ ಇಲ್ಲ, ಮುಂದೆ ಅವ್ರ ಶಾಸಕರು ಆಗ್ಲಿ, ಇನ್ನೂ ಅವ್ರಿಗೂ ದೇವರು ಒಳ್ಳೇದು ಮತ್ತೆ ಇನ್ನೂ ದೊಡ್ಡ ಪೋಸ್ಟ್ ಆಗಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ ನಾನು. ಇದನ್ನ ನಾನು ಜಾಸ್ತಿ ಹೇಳೋಕ್ಕಾಗಲ್ಲ. ದಯವಿಟ್ಟು ಜೈ ಹಿಂದ್, ಜೈ ಕರ್ನಾಟಕ.